ನಮಸ್ಕಾರ. ಮಿಥುನ ರಾಶಿಯವರಿಗೆ ಜೂನ್ ತಿಂಗಳಲ್ಲಿ ನಾವು ನೋಡೋದೇ ಆದ್ರೆ ಸ್ವಲ್ಪ ಕೆಲಸದ ವಿಚಾರದಲ್ಲಿ ಮೇಲೆ ಕೆಳಗಡೆ ಆಗುವಂತಹ ಸಾಧ್ಯತೆ, ದಾಸ ಆಲಂಬನಯೋರ್ ವಿನಾಶಮಪಿ ಅಂತ ಹೇಳೋ ರೀತಿಯಲ್ಲಿ ನಿಮ್ಮ ಕೆಳಗಡೆ ಕೆಲಸ ಮಾಡೋರಿಗೆ ನೀವು ಕೆಟ್ಟವರಾಗುವಂತಹ ಸಾಧ್ಯತೆ, ನೀವು ಯಾರ ಕೆಳಗಡೆ ಕೆಲಸ ಮಾಡ್ತೀರಾ ಅವರು ನಿಮ್ಮನ್ನ ಟಾರ್ಗೆಟ್ ಮಾಡುವಂತಹ ಸಾಧ್ಯತೆ ಮಿಥುನ ರಾಶಿಯವರಿಗೆ ಕಾಣಸಿಗತ್ತೆ. ಹಾಗಾಗಿ ಈ ಒಂದು ಸಂಚಾರ ಜನ್ಮದಲ್ಲಿ ಗುರು ಬಂದ ಅಂತಾದ್ರೆ ದುಃಖ ಒಂದಷ್ಟು, ಅಂದ್ರೆ ಗುರುವಿನ ಸಂಚಾರ ಪ್ರಾರಂಭ ಆಗೋದೇ ಈಗ ಮೇ ತಿಂಗಳ ಅಂತ್ಯದಲ್ಲಾಯ್ತು ಅಂತಾದ್ರೆ ಜೂನಿಂದ ಅದರ ಒಂದು ಎಫೆಕ್ಟ್ ಅನ್ನುವಂಥದ್ದು ಪ್ರಾರಂಭ ಆಗತ್ತೆ. ಗುರುವಿನ ಒಂದು ಸಂಚಾರ ಜನ್ಮದಲ್ಲಿ ನಡೀತಾ ಇರೋದ್ರಿಂದ ಗುರು ಶಾಂತಿಯನ್ನು ಅವಶ್ಯವಾಗಿ ಮಾಡ್ಬೇಕು. ಹೇಗ್ ಮಾಡೋದು ಗುರು ಶಾಂತಿನ ಅಂದ್ರೆ, ಗುರು ನಮಗೆ ಒಳ್ಳೇದಾಗಬೇಕು, ಒಳ್ಳೇದ್ ಮಾಡ್ಬೇಕು ಅಂತಂದ್ರೆ ಗುರು ಶಾಂತಿ ಅಂದ್ರೆ ನಾವು ಯಾರನ್ನ ಗುರುಗಳು ಅಂತ ನಂಬಿರ್ತೀವಿ ಅಥವಾ ಯಾವುದು ನಮ್ಮ ಗುರು ಪರಂಪರೆ ಇದೆ, ಆ ಗುರು ಪರಂಪರೆಯ ಗುರುಗಳಿಗೆ ನಮಸ್ಕಾರವನ್ನ ಮಾಡುವಂಥದ್ದು ಅವರಿಗೆ, ಅಥವಾ ಅವರು ಇದ್ದಾರೆ ಆ ಮಠದಲ್ಲಿ ಯಾರು ಪರಂಪರಾಗತವಾಗಿ ಗುರುಗಳಿದ್ದಾರೆ ಅಂತಂದ್ರೆ ಅವರ ಸೇವಾರ್ಥವಾಗಿ ನಾವು ಒಂದಷ್ಟು ಪಾದುಕಾ ಪೂಜೆ, ವಸ್ತ್ರ ಸಮರ್ಪಣೆ ಇತ್ಯಾದಿಗಳನ್ನ ಮಾಡುವಂಥದ್ದು. ಅಥವಾ ವಿಶೇಷವಾಗಿ ನಮಗೆಲ್ಲ ಗೊತ್ತಿರುವಂತಹ ರೀತಿಯಲ್ಲಿ ಅನೇಕ ಗುರುಗಳಿದ್ದಾರೆ. ನಮಗೆ ನಮ್ಗೆ ವಿಶೇಷವಾಗಿ ಶಂಕರಾಚಾರ್ಯರಿದ್ದಾರೆ, ರಾಘವೇಂದ್ರ ಸ್ವಾಮಿಗಳಿದ್ದಾರೆ, ಇವರೆಲ್ಲ ಅನೇಕ ಗುರುಗಳಿದ್ದಾರೆ. ಅಂತಹ ಸ್ಥಳಗಳಿಗೆ ಗುರುವಾರದೊತ್ತು ನೋಡುವಂಥದ್ದು, ಅಲ್ಲಿ ಹೋಗಿ ಪ್ರಾರ್ಥನೆ ಪೂಜಾದಿಗಳನ್ನ ಮಾಡುವಂಥದ್ದು, ಇದೆಲ್ಲವೂ ಕೂಡ ಉತ್ತಮ ನಮಗೆ ಅನುಗ್ರಹವನ್ನ ಕೊಡುವಂಥದ್ದಾಗಿದೆ. ಮಿಥುನ ರಾಶಿಯವರಿಗೆ ಕೆಲಸದಲ್ಲಿ ಸ್ವಲ್ಪ ತೊಂದರೆಗಳು ಉಂಟಾಗತ್ತೆ. ಕೆಲಸದ ವಿಚಾರದಲ್ಲಿ ಮಾನಸಿಕ ಹಿಂಸೆ, ಕ್ಲೇಶಗಳು, ಅದರಿಂದ ಕೆಲಸದಿಂದ ಹೊರಗಡೆ ಬರ್ ಬಂದ್ಬಿಡ್ಬೇಕು ಅನ್ನುವಂತಹ ಒಂದು ದ್ವಂದ್ವಗಳು ಸಿಗುವಂತಹ ಸಾಧ್ಯತೆಗಳು, ಅಣ್ಣ ತಮ್ಮಂದಿರ ಮಧ್ಯ ಸಣ್ಣ ಪುಟ್ಟ ಆ ಪ್ರದ್ವೇಷಗಳು ಉಂಟಾಗುವಂತಹ ಒಂದು ಸಾಧ್ಯತೆ ಇದೆ. ಎಲ್ಲೋ ಇನ್ವೆಸ್ಟ್ ಅನ್ನುವಂಥದ್ದನ್ನ ಮಾಡಿ, ಅಂದ್ರೆ ಒಂಬತ್ತನೇ ಸ್ಥಾನದಲ್ಲಿ ರಾಹು ಬಂದ ಅಂತಾದ್ರೆ ರಾಹು ಇಲ್ಯೂಷನ್ ಅನ್ನ ಕೊಡುವಂತಹ ಒಂದು ಪ್ಲಾನೆಟ್, ಮಾಯೆಯನ್ನ ಉಂಟು ಮಾಡ್ತಾನೆ. ಯಾವುದೋ ಇಂಥದಕ್ಕೆ ಹಾಕಿದ್ರೆ ಈ ಕೆಲಸದಲ್ಲಿ ತೊಂದರೆ ಆಗ್ತಿದೆ, ಸೊ ನನ್ನ ಮುಂದೆ ಬೇರೆ ಏನಾದ್ರೂ ಮಾಡ್ಬೇಕು ಅಂತ ಹೇಳಿ ಬಿಸ್ನೆಸ್ ಕೈ ಹಾಕಿ ಅಲ್ಲಿಂದ ಕಾಲನ್ನ ಮತ್ತೆ ಹೊರ ತೆಗೆಯುವಂತಹ ರೀತಿ ಮಾಡುವಂತಹ ಸಾಧ್ಯತೆ ರಾಹು ಉಂಟು ಮಾಡ್ತಾನೆ. ತುಂಬಾ ಎಚ್ಚರಿಕೆಯಿಂದ ಇರಬೇಕು ಮಿಥುನ ರಾಶಿಯವರು. ಯಾಕೆಂದ್ರೆ ನಿಮಗೆ ಈ ಸಮಯದಲ್ಲಿ ಏನೋ ಒಂದಷ್ಟು ಸ್ವಲ್ಪ ಸಣ್ಣ ಪುಟ್ಟ ತೊಂದರೆ ತೊಡಕುಗಳಿಂದ ಬರುವಂತಹ ನೀವು ಇಡುವಂತಹ ಹೆಜ್ಜೆ ಅನ್ನುವಂಥದ್ದು ನಿಮಗೆ ಮುಂದೆ ತೊಂದರೆಯನ್ನ ತಂದು ಕೊಡುವಂತಹ ಒಂದು ಸಾಧ್ಯತೆಗಳು ಮಿಥುನ ರಾಶಿಯವರಿಗೆ ಕಾಣಸಿಗತ್ತೆ. ಯಾವುದೇ ರೀತಿಯಾಗಿರುವಂತಹ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂದ್ರೆ ನಾಲ್ಕು ಸತಿ ಯೋಚನೆ ಮಾಡಿ. ನಿಮ್ಮ ಕೆಲಸದಿಂದ ಕಾಲ್ ತೆಗಿಬೇಕು ಅಥವಾ ಬೇರೆ ಯಾವುದೋ ವೃತ್ತಿಗೆ ನೀವು ಹೋಗಬೇಕು ಅಥವಾ ಬೇರೆ ಯಾವುದೋ ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡಬೇಕು, ಎರಡ್ ಮೂರ್ ಸತಿ ಯೋಚನೆ ಮಾಡಿ. ವೈಯಕ್ತಿಕವಾಗಿರುವಂತ ನಿಮ್ಮ ಜಾತಕಗಳನ್ನ ಪರಿಶೀಲನೆಯನ್ನ ಮಾಡಿಸ್ಕೊಳ್ಳಿ. ಯಾಕಂದ್ರೆ ಬರೀ ರಾಶಿ ಮೇಲೆ ಹೇಳಲಿಕ್ಕಾಗಲ್ಲ, ದಶಾಭುಕ್ತಿ ಕೂಡ ಮುಖ್ಯ ಆಗತ್ತೆ. ದಶಾಭುಕ್ತಿ, ನಿಮ್ಮ ಗ್ರಹಗಳ ಒಂದು ಯಾವ ರೀತಿ ನಿಮ್ಮ ಲಗ್ನ ಕುಂಡಲಿಯಲ್ಲಿ ಗ್ರಹಗಳ ಪ್ಲೇಸ್ಮೆಂಟ್ ಯಾವ ರೀತಿ ಇದೆ, ಇದನ್ನೆಲ್ಲ ನೋಡ್ಬೇಕಾಗತ್ತೆ. ಹಾಗಾಗಿ ಅದನ್ನ ನೀವು ನೋಡಿ ಸರಿಯಾಗಿರುವಂತಹ ಒಂದು ಚಿಂತನೆಯನ್ನ ಮಾಡಿ ಆಮೇಲೆ ನೀವು ಮುಂದುವರಿಯುವಂಥದ್ದು ಶ್ರೇಯಸ್ಸು. ಮಿಥುನ ರಾಶಿಯವರು ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ರಾಹುಕೇತು ಶಾಂತಿಗಳನ್ನ, ಗುರು ಶಾಂತಿಯನ್ನ ಗುರು ಶಾಂತಿಯನ್ನ ಅವಶ್ಯವಾಗಿ ಮಾಡಿ. ಕೆಲಸದ ವಿಚಾರದಲ್ಲಿ ಹತ್ತನೇ ಸ್ಥಾನದಲ್ಲಿ ಶನಿಯ ಒಂದು ಸಂಚಾರ ಆಗ್ಬೇಕಾದ್ರೆ ಕಾರಕೋ ಭಾವನಾಶ ಹೇಳೋ ರೀತಿಯಲ್ಲಿ ಅವನು ಕೆಲಸವನ್ನ ಸ್ವಲ್ಪ ತೊಂದರೆ ತೊಡಕುಗಳನ್ನ ಉಂಟು ಮಾಡ್ತಾನೆ. ಆಂಜನೇಯ ಸ್ವಾಮಿಗೆ ಪ್ರಾರ್ಥನೆಯನ್ನ ಮಾಡಿ ನಿಮಗೆಲ್ಲ ಶುಭವಾಗಲಿದೆ. ನಮಸ್ಕಾರ.